ಧರ್ಮಸ್ಥಳ ಸಂಘದಲ್ಲಿ ಉಳಿತಾಯದ ಹಣ ಕೊಡ್ತಾ ಇಲ್ಲ, ಸಂಘ ಬಿಟ್ಟರು ಹಣ ಕೊಡ್ತಿಲ್ಲ ಅಂತ ಗಂಭೀರ ಆರೋಪ. ಮಾಕೋನಹಳ್ಳಿ ಗ್ರಾಮದ ಶ್ರೀಜಿತ್ ಅವರಿಂದ ದೂರು. Chikkamagaluru ಜಿಲ್ಲೆ ಮೂಡಿಗೆರೆ ತಾಲೂಕಿನ ಮಾಕೋನಹಳ್ಳಿ. 8 ವರ್ಷದಿಂದ ಸಂಘದಲ್ಲಿದ್ದೆ, ಅತಿ ಹೆಚ್ಚು ಬಡ್ಡಿ ಹಾಕ್ತಾ ಇದ್ರು, ಹಾಗಾಗಿ ಸಂಘವನ್ನ ಬಿಟ್ಟೆ, ಉಳಿತಾಯದ ಹಣ ಕೊಡ್ತಾ ಇಲ್ಲ. ಕಳೆದ 10 ತಿಂಗಳಿಂದ ಸತಾಯಿಸ್ತಿದ್ದಾರೆ ಅಂತ ಅಳಲು. ಧರ್ಮಸ್ಥಳ ಅಂತ ಹೆಸರಿಟ್ಟಿದ್ರಿಂದ ಇಲ್ಲಿಯವರೆಗೆ ಸುಮ್ಮನಿದ್ದೆ, ಧರ್ಮಸ್ಥಳದ ಎದುರು ಬಂದು ನಾನು ಧರಣಿ ಮಾಡ್ತೇನೆ. ಧರ್ಮಸ್ಥಳ ಸಂಘದಲ್ಲಿ ಉಳಿತಾಯದ ಹಣ ಕೊಡ್ತಿಲ್ಲ ಅಂತ ಮಾಕೋನಹಳ್ಳಿ ಗ್ರಾಮದ ಶ್ರೀಜಿತ್ ಅನ್ನೋರು ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. Chikkamagaluru ಜಿಲ್ಲೆ ಮೂಡಿಗೆರೆ ತಾಲೂಕಿನ ಮಾಕೋನಹಳ್ಳಿಯ ನಿವಾಸಿ ಶ್ರೀಜಿತ್, ನಾನು 8 ವರ್ಷದಿಂದ ಸಂಘದಲ್ಲಿದ್ದೆ, ಅಲ್ಲಿ ಅತಿ ಹೆಚ್ಚು ಬಡ್ಡಿ ಹಾಕ್ತಾರೆ ಅನ್ನೋ ಕಾರಣಕ್ಕೆ ನಾನು ಸಂಘವನ್ನ ಬಿಟ್ಟೆ. ಆದ್ರೆ ಸಂಘ ಬಿಟ್ಟ ಬಳಿಕ ನನ್ನ ಉಳಿತಾಯದ ಹಣ ಕೊಡ್ತಾ ಇಲ್ಲ ಅಂತ ಶ್ರೀಜಿತ್ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಕಳೆದ 10 ತಿಂಗಳಿಂದ ನಾನು ಕೇಳ್ತಾನೆ ಇದ್ದೀನಿ, ಅವರು ಕೊಡ್ತಾ ಇಲ್ಲ ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ. ಧರ್ಮಸ್ಥಳ ಅಂತ ಹೆಸರಿಟ್ಟಿದ್ದಾರೆ ಅಂತ ನಾನು ಇಲ್ಲಿವರೆಗೆ ಸುಮ್ಮನಿದ್ದೆ, ಆದ್ರೆ ಇನ್ಮೇಲೆ ಸುಮ್ಮನೆ ಇರಲ್ಲ, ಧರ್ಮಸ್ಥಳದ ಎದುರು ಬಂದು ನಾನು ಧರಣಿ ಮಾಡ್ತೀನಿ ಅಂತ ಶ್ರೀಜಿತ್ ಹೇಳಿದ್ದಾರೆ. ನನಗೆ ನನ್ನ ಉಳಿತಾಯದ ಹಣ ಬೇಕು ಅಂತ ಆಗ್ರಹಿಸ್ತಿದ್ದಾರೆ.
ಬಂಧುಗಳೇ, ನೋಡಿ, ಈ ಧರ್ಮಸ್ಥಳ ಸಂಘ ಅಂತ ಹೇಳಿ ನಾವು ಗ್ರಾಮೀಣಾಭಿವೃದ್ಧಿ ಸಂಘ ಅಂತೇಳಿ ಮಾಡ್ತೀವಿ ಅಂತೇಳಿ ನಮ್ದು ಮೂಡಿಗೆರೆ ತಾಲೂಕು ಮಾಕನಹಳ್ಳಿ ಗ್ರಾಮದಲ್ಲಿ ಸಂಘನ ಪ್ರಾರಂಭ ಮಾಡಿದ್ರು. ಆ ಸಮಯದಲ್ಲಿ ನಾವು ಹಾಗೂ ನಮ್ಮ ಸ್ನೇಹಿತರೆಲ್ಲ ಸೇರಿ ಈ ಗ್ರಾಮೀಣಾಭಿವೃದ್ಧಿ ಸಂಘ ಚೆನ್ನಾಗಿದೆ ಅಂತೇಳಿ ಧರ್ಮಸ್ಥಳ ಹೆಸರಲ್ಲಿ ಇದೆಯಲ್ಲ ಅಂತೇಳಿ ನಾವು ಸೇರ್ಕೊಂಡು ಸಂಘನ ಪ್ರಾರಂಭ ಮಾಡಿದ್ಮೇಲೆ ಆಗ್ಲೇ ಈಗ ಒಂದು 8 ವರ್ಷ ಕಳೆದಿದೆ ನಾವು ಸಂಘ ಮಾಡಿ. ಅಲ್ಲಿ ನಾವು ಸೌಲಭ್ಯಗಳು ಸಿಗುತ್ತೆ ಅಂತ ಮಾಡಿದ್ದು, ಸೌಲಭ್ಯ ನಮಗೆ ಆ ಥರದ್ದೇನು ಅನಿಸ್ಲಿಲ್ಲ. ಆದ ಕಾರಣ ನಾವು ಸಂಘದಲ್ಲಿ ಉಳಿತಾಯ ಹಣವನ್ನು ಕಟ್ತಾ ಇದ್ದು, ಹಾಗೆ ಸಾಲವನ್ನು ಪಡ್ಕೊಳ್ತಾ ಇದ್ದು, ಸಾಲದ ಅತಿ ಹೆಚ್ಚು ಬಡ್ಡಿ ನಮಗೆ ಹೊರೆ ಆದ ಕಾರಣ ನಾವು ಸಂಘವನ್ನು ಬಿಡ್ತೀವಿ ಅಂತೇಳಿ ಒಂದು ವರ್ಷದ ಹಿಂದೆನೆ ಸಂಘನ ಬಿಟ್ಟಿದ್ದೆ. ಆ ಸಂಘವನ್ನು ಬಿಟ್ಟ ನಂತರ ನನ್ನ ಉಳಿತಾಯದ ಹಣ 18,200 ರೂಪಾಯಿ ಅಮೌಂಟ್ ಇತ್ತು. ಆ ಹಣನ ಕೇಳ್ತಾ ಬಂದ್ರೆ ಈ ವಾರ ಮುಂದಿನ ವಾರ ಅಂತ ಕಾರಣಗಳನ್ನ ಹೇಳ್ಕೊಂತಾನೆ ಬರ್ತಾ ಇದ್ದಾರೆ. ಆಗ್ಲೇ ನಾನು ಸಂಘವನ್ನು ಬಿಟ್ಟು, ನೋಡಿ ಮಾಹಿತಿ ಇಲ್ಲೇ ಇದೆ, ಮಾಹಿತಿ ಪ್ರಕಾರ ನಾನು ಸಂಘವನ್ನು ಬಿಟ್ಟಿರೋದು 27/1/2025ರಲ್ಲಿ, ಅಂದ್ರೆ ಜನವರಿ ತಿಂಗಳಲ್ಲೇ ಸಂಘವನ್ನು ಬಿಟ್ಟಿದ್ದೀನಿ. ಈಗಾಗಲೇ ಹತ್ತತ್ರ 9-10 ತಿಂಗಳಾಗ್ತಾ ಬಂತು. 10 ತಿಂಗಳಿಂದ ಯಾವಾಗ ಕೇಳ್ತಾ ಬಂದ್ರು ಮುಂದಿನ ವಾರ ಮುಂದಿನ ವಾರ ಬರುತ್ತೆ ಅಂತ ಹೇಳಿದ್ರು. ಹಾಗೆ ಅದನ್ನ ನಾನು ಮೇಲಾಧಿಕಾರಿಗಳ ಗಮನಕ್ಕೆ ತಂದ್ರು ಸಹ ಅವರು ನನಗೆ ಗಮನಕ್ಕೆ ಬಂದಿರಲಿಲ್ಲ. ಬಂದ ತಕ್ಷಣ ನಾನು ಕೂಡಲೇ ನಿಮಗೆ ಒಂದು ವಾರದಲ್ಲಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಈಗಾಗಲೇ 2.5 ತಿಂಗಳಾಯ್ತು. ಈ 2.5 ತಿಂಗಳಿಂದ ಹಿಂದೆ ಮೂರನೇ ವಾರದಲ್ಲಿ ಹೋಗಿ ನಾನು ಅವ್ರನ್ನ ಭೇಟಿ ಮಾಡಿ ಕೇಳಿದ್ರೆ ಮುಂದಿನ ವಾರ ಅಂತಂದ್ರು. ಅದರಿಂದ ನೆಕ್ಸ್ಟ್ ವಾರ ಹೋದ್ರೆ ಮುಂದಿನ ವಾರ ಅಂದ್ರು. ಹೋದ ವಾರದಲ್ಲಿ ಕೇಳಿದಾಗ ನೀವು ಈ ವಾರ ಬೇಡ, ನಿಮಗೆ ಅಮೌಂಟ್ ಬಂದಿಲ್ಲ, ಮುಂದಿನ ವಾರ ಬರುತ್ತೆ, ನೀವು ಬರಬೇಕು ಅಂತ ಅಂದ್ರು. ಇವತ್ತು ನಾನು ಹೋಗಿ ಆಫೀಸಲ್ಲಿ ಕೇಳಿದ್ರು, ಅವ್ರಿಗೆ ಕರೆ ಮಾಡಿದ್ರು, ಇವತ್ತಿಗೂ ಸಹ ನನ್ನ ಉಳಿತಾಯದ ಹಣ ಬಂದಿಲ್ಲ. ನಂದು 18,200 ರೂಪಾಯಿ ಉಳಿತಾಯದ ಹಣ ಹಾಗೂ ಆ ಹಣಕ್ಕೆ ಅಲ್ಲಿಂದ ಇವತ್ತಿನವರೆಗೂ ಬಂದಿರತಕ್ಕಂತ ಸಂಪೂರ್ಣ ಆ 18,200ಕ್ಕೆ ಬಡ್ಡಿ ಮೊತ್ತವನ್ನು ಸೇರಿಸಿ ನನ್ನ ಖಾತೆಗೆ ಜಮಾ ಮಾಡಿಕೊಡ್ಬೇಕು. ಇಲ್ಲವಾದಲ್ಲಿ ನಾವು ಧರ್ಮಸ್ಥಳ ಸಂಘದ ಕೇಂದ್ರ ಕಚೇರಿ ಅಥವಾ ಧರ್ಮಸ್ಥಳ ಅಂತ ಹೆಸರಿಟ್ಟಿರೋದ್ರಿಂದ ಇಷ್ಟು ದಿವಸ ನಾವು ಮಾನವೀಯತೆಯ ದೃಷ್ಟಿಯಿಂದ ಸುಮ್ಮನೆ ಇದ್ವಿ. ಇಲ್ಲ, ಧರ್ಮಸ್ಥಳದ ಎದುರುಗಡೆನೆ ಬಂದು ನಾವು ಧರಣಿಯನ್ನ ಮಾಡಲೇಬೇಕಾಗುತ್ತೆ. ಒಬ್ಬನೇ ಆದ್ರೂ ಸಹ ಬಂದು ನಾನು ಧರಣಿಯನ್ನ ಮಾಡ್ತೀನಿ. ಇದಕ್ಕೆ ಸಮಂಜಸವಾದ ಸರಿಯಾದ ಉತ್ತರವನ್ನು ಕೊಡಬೇಕು. ಹಾಗೇನೆ ನೀವು ಸಂಘವನ್ನು ಬಿಟ್ಟ ಮೇಲೆ ನಿಮಗೆ ಎಷ್ಟು ದಿನ ಕಾಲಾವಕಾಶ ಬೇಕು ಆ ಹಣ ಹಾಕ್ಲಿಕ್ಕೆ ಅನ್ನೋ ಒಂದು ಉತ್ತರವನ್ನು ಕೊಡಬೇಕು. ಹಾಗೇನೆ ಈ ಧರ್ಮಸ್ಥಳ ಅನ್ನೋ ಹೆಸರಲ್ಲಿ ಈ ಸಂಸ್ಥೆಯನ್ನ ನಡೆಸ್ತಕ್ಕಂತಹ ಕರ್ತೃ ಯಾರಿದ್ದಾರೆ ಅವರು ಈ ಲಾಬಿಯನ್ನ ಯಾಕೆ ನಡೆಸ್ತಾ ಇದ್ದೀರಿ, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರನ್ನ ಬರಕ್ಕೆ ಯಾಕೆ ಮಾಡ್ತಾ ಇದ್ದೀರಿ, ಇದಕ್ಕೆ ನೇರವಾಗಿ ನನಗೆ ಉತ್ತರವನ್ನು ನೀಡಬೇಕು ಅಂತೇಳಿ ಈ ನಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಂತೇನೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.